ಬಸವೇಶ್ವರ ದೇವರ ಜಾತ್ರೆಯ ಅಂಗವಾಗಿ ಸ್ಲೋ ಬೈಕ್ ರೇಸ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿಯಲ್ಲಿ ಬಸವೇಶ್ವರ ದೇವರ ಜಾತ್ರಾ ನಿಮಿತ್ತವಾಗಿ ಬಸವ ಸೈನ್ಯದ ನೇತೃತ್ವದಲ್ಲಿ ಸ್ಲೋ ಬೈಕ್ ರೇಸ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಿಧಾನವೇ ಪ್ರಧಾನ ಎಂಬಂತೆ ಸ್ಪರ್ಧೆಯಲ್ಲಿ ಯಾರು ನಿಧಾನವಾಗಿ ಬೈಕ್ ಓಡಿಸುತ್ತಾರೆ ಅವರೇ ವಿಜೇತರಾಗಿದ್ದರು. ಇನ್ನು ಸ್ಪರ್ಧೆಯಲ್ಲಿ ವಿಜಯಪುರ, ಬಾಗಲಕೋಟೆ ಸೇರಿದಂತೆ ವಿವಿಧ ಭಾಗಗಳಿಂದ ಐವತ್ತಕ್ಕೂ ಅಧಿಕ ಯುವಕರು ಸ್ಪರ್ಧೆಯಲ್ಲಿ ಭಾಗವಹಿಸುವುದು ವಿಶೇಷವಾಗಿತ್ತು. ಬೈಕ್ ವೀಲಿಂಗ್ನಂತಹ ಡೆಡ್ಲಿ ಗೇಮ್ಗಿಂತ ಸ್ಲೋ ಬೈಕ್ ರೇಸ್ ಸ್ಪರ್ಧೆ ಆಯೋಜಿಸುವ ಮೂಲಕ ಬಸವ ಸೈನ್ಯ ಯುವಕರು ಮಾದರಿಯಾದರು.
ಏ ಜೋರಾದ ಚಪ್ಪಾಳೆ ತಟ್ಲಿ, ನಾಲ್ಕು ಮಂದಿ ಬಾರಿ ಬರತ್ತಾರೆ.
ಫೋನ್ ಮುಂದೆ ಬರೋಣ.
ಮುಂದಿನ ತಯಾರಿ ಮಲ್ಲಿಕಾರ್ಜುನ ಮಲ್ಲಪ್ಪ ಪರಣ್ಯರ್,
ಬರ್ಲಿ, ಗಾಡಿ ರನ್ನಿಂಗ್ ಇರ್ಬೇಕಣ್ಣ. ಗಾಡಿ ನಿಂದ್ರಿಸಿದ್ರೆ ಫೋನ್ ಹಾಕ್ತೀರಿ ನೀವು.
ಪರಪ್ಪಣ್ಣವರ, ಮಲ್ಲಪ್ಪ ಪರಪ್ಪನವರ.
ಅಣ್ಣ, ಗಾಡಿ ಇರ್ಲಣ್ಣ, ಇರ್ಲಣ್ಣ. ಹಾ, ಗಾಡಿ ನಿಂದ್ರಬಾರ್ದ್ರಿ. ಗಾಡಿ ರನ್ನಿಂಗ್ ಇರ್ಬೇಕಣ್ಣ, ಗಾಡಿ ರನ್ನಿಂಗ್ ಇರ್ಬೇಕು.
ರಫೀಕ್ ನದಾಫ,
ಅದ್ಭುತ.
ಗುರು ನಾಲತ್ವಾಡ. ಈ ಐದು ಮಂದಿ ತಯಾರಿಯಲ್ಲಿರ್ಬೇಕ.
ಹಾ, ಅದ್ಭುತ ಅದ್ಭುತ, ರನ್ನಿಂಗ್ ಇರ್ಬೇಕು. ಆ, ಎಸ್.
ಮತ್ತೆ ಮಲ್ಲಿಕಾರ್ಜುನ್ ಬಾಗೇವಾಡಿ, ಬಸವರಾಜ್ ಜೋಗಿನ, ಈ ಐದು ಮಂದಿ ಬರ್ಬೇಕು.
ಜಲ್ದಿ ವೇದಿಕೆ ಮೇಲೆ ಜಲ್ದಿ ಬರಬೇಕು ಐದು ಮಂದಿ. ಮಲ್ಲೋರ ನಿಂದ್ರಿಸ್ರು. ಸಿದ್ದು ಹಿಂದ್ರೆ ನೀವು ಹೊರಗೆ ನಿಂತು ಮಾತಾಡ್ರಿ. ಇದು ಬಸಣ್ಣ. ಆಯ್ತ್ರಿ, ಇನ್ನೇನು ಮುಗಿತೈತಿ. ಕೆಲವೇ ಗಾಡಿಗಳದಾವು. ಮೂರ್ ಗಾಡಿ ಬಂದವ್ರು ಈಗ. ದಯವಿಟ್ಟು ಇನ್ನ ಇಬ್ಬರು ಜಲ್ದಿ ಬರ್ರಿ.
ಮಾಂತೇಶ್ ಅಂಟಿನವ್ರು ಬರ್ಬೇಕು ನೋಡ್ರಿ.
ದಯವಿಟ್ಟು ಜಲ್ದಿ ಬನ್ನಿ.
ಶ್ರೀ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಸ್ಲೋ ಮೋಟರ್ ಸೈಕಲ್ ರೇಸ್ ಏರ್ಪ ಏರ್ಪಡಿಸಲಾಗಿತ್ತು. ಅವಳಿ ಜಿಲ್ಲೆಗಳಾದ ಬಿಜಾಪುರ ಹಾಗೂ ಬಾಗಲಕೋಟೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತರು ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ಹಂಚಿ ನೀಡಲಾಯಿತು. ಸುಮಾರು ಐವತ್ತು ಜನ ಆಸಕ್ತರು ಭಾಗವಹಿಸಿ ಪ್ರಥಮ, ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಪ್ರಥಮ ಬಾರಿಗೆ ಸ್ಲೋ ಮೋಟಾರ್ ಸೈಕಲ್ ರೇಸ್ ಈ ಬಸವನ ಬಾಗೇವಾಡಿಯಲ್ಲಿ ಏರ್ಪಡ ಏರ್ಪಡಿಸಲಾಗಿತ್ತು. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವಳಿ ಜಿಲ್ಲೆಗಳಿಂದ ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸ್ಪರ್ಧೆಗೆ ಒಂದು ಶೋಭೆಯನ್ನು ತಂದುಕೊಟ್ಟರು. ಹೆಸರು ಚೆನ್ನಪ್ಪ ಸುಭಾಷ್ ಶಿವಗೋಣ್, ಜಾತ್ರಾ ಕಮಿಟಿ ಸದಸ್ಯನು.